ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹಬ್ಬ ಹರಿದಿನ ಜಾತ್ರೆಗಳು ನಮ್ಮ ಜನರ ಜೀವನಾಡಿಗಳು. ನಾವು ಎಷ್ಟೇ ಆಧುನಿಕತೆಯನ್ನು ಹೊಂದಿದ್ದರೂ ನಮ್ಮ ಸಂಸ್ಕೃತಿಯನ್ನು ಮರೆಯಬಾರದು. ನಮ್ಮ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯ. ಮನುಕುಲದ ಧ್ಯೇಯವಾಕ್ಯ ವಾಸುದೈವ ಕುಟುಂಬಕಂ ಎಂಬ ನಾಣ್ಣುಡಿಯಂತೆ ಭೂಮಿಯಲ್ಲಿ ಜನಿಸಿದ ನಾವೆಲ್ಲರೂ ಒಂದೇ ಕುಟುಂಬ. ಹಾಗೆಯೇ ಮೇಲು ಕೀಳೆನ್ನದೆ ಜಾತಿ ಭೇದವಿಲ್ಲದೆ ಎಲ್ಲರೂ ತಾಯಿ ಸೇವೆ ಮಾಡಿ ಸಂಭ್ರಮಿಸಿ ಪುನೀತರಾಗುವ ಒಂದು ಅದ್ಭುತ ಕ್ಷಣವೇ ನಮ್ಮೂರ ಜಾತ್ರೆ. ನಮ್ಮ ಹಿರಿಯರು ಮಾಡಿದ ಪ್ರತಿಯೊಂದು ಆಚರಣೆಗೂ ಅದರದೇ ಆದ ಅರ್ಥವಿದೆ ಮತ್ತು ಇತಿಹಾಸವಿದೆ. ಈಗ ನಮ್ಮೂರ ಜಾತ್ರೆಯ ಇತಿಹಾಸವನ್ನು ನಮ್ಮ ಹಿರಿಯರಿಂದ ನಿಮಗೆಲ್ಲರಿಗೂ ತಿಳಿಸುವ ನನ್ನದೊಂದು ಸಣ್ಣ ಪ್ರಯತ್ನ.
ತಾಲೂಕು ಸಿಗ್ಲಿ ಗ್ರಾಮದ ಬನಶಂಕರಿ ದೇವಿಯು ನಮ್ಮ ಸಿದ್ದಾಪುರ, ಸವಣೂರು ತಾಲೂಕು ಸಿದ್ದಾಪುರಕ್ಕೆ ಬಂದು ಒಂದು ಹೊಲವರಿ ಜಾಗದಲ್ಲಿ ಕುಳಿತುಕೊಂಡು ಅಲ್ಲಿಂದ ನಮ್ಮೂರಿಗೆ ಬಂದು ಸ್ಥಾಪನೆ ಮಾಡಿದರು. ನಮಗೆ ಇತ್ತಿತ್ತಲಾಗಿ 1964ರಿಂದ ನಾನು ನೋಡಿದ್ದ ಇವತ್ತು ಹೇಳ್ತೇನೆ ನಿಮಗೆ. ನಾವು ಸಣ್ಣರಿದ್ದಾಗ ಒಂದು ಸಣ್ಣ ತರಗತಿ ಜಾತ್ರೆ ಮಾಡ್ತಿದ್ರು. ಇತ್ತಿತ್ತಲಾಗ ಜನ ಸಾಮಾನ್ಯ ಹೆಚ್ಚಿಗೆ ಹಾಕ್ಯಂತ ಬಂದು ಎಲ್ಲ ಭಕ್ತಾದಿಗಳು ದುಡ್ಡು ಹಾಕಿ ಗಡ್ಡಿ ತೇರು ಮಾಡಿ ಎಲ್ಲ ವಿಜೃಂಭಣೆಯಿಂದ ಇವತ್ತಿನ ಭರ್ಜರಿ ನಮ್ಮೂರ ಜಾತ್ರೆ ಆಗತ್ತಿ. ನಾವು ಸಣ್ಣರಿದ್ದಾಗ 1964ರಾಗಿದ್ದಾಗ 2 ರೂಪಾಯಿ 8ನೇ ಒಬ್ಬೊಬ್ಬರು ಪಟ್ಟಿ ಕೊಡೋರು. ಅದ್ರಾಗನ ಜಾತ್ರೆ ಮಾಡ್ತಿದ್ರು, ಅದ್ರಾಗನ ಕುಸ್ತಿ ಮಾಡ್ತಿದ್ರು. ಅಲ್ಲಿಂದ ಹಂಗ ಜನರ ಒಂದ್ ಸ್ವಲ್ಪ ದೇವಿ ಅನುಗ್ರಹ ಜಾಸ್ತಿ ಆದಂಗೆಲ್ಲ ಎಲ್ಲ ಭಕ್ತಾದಿಗಳು ಹೆಚ್ಚಿಗೆ ಹೆಚ್ಚಿಗೆ ದುಡ್ಡು ಹಾಕಿ ಆ ಗುಡಿಯನ್ನು ಹಾಕ್ಸಿ, ಆ ನಂತರ ಎಲ್ಲಾರು ಕೂಡಿ ಆ ಗಡ್ಡಿ ತೇರು ಮಾಡಿದ್ರು. ಅಲ್ಲಿಂದ ಮೂರ ನೆಗಳೂರು ಪಟ್ಟದ ದೇವ್ರು ಬಂದು ಆ ತೇರ ಹತ್ತಿ, ಪ್ರತಿ ವರ್ಷ ನೀವು ಎಲ್ಲರೂ ಕೂಡಿ ಸ್ವಾಮಿಗಳನ್ನ ತೇರು ಹತ್ತಿಸ್ರಿ, ವಿಜೃಂಭಣೆಯಿಂದ ಜಾತ್ರೆ ಮಾಡ್ರಿ, ವರ್ಷ ವರ್ಷ ನಮಗೆ ಬರೋಕ್ಕಾಗಂಗಿಲ್ಲ ಅಂತ ಹೇಳಿಂದ ಅಂತ ಅವರು ಹೇಳಿದ್ರು. ಆ ಪ್ರಕಾರ ನಮ್ಮೂರು ಭಕ್ತಾದಿಗಳು ಮಾಡ್ಕೊಂತ ಹೊಂಟ್ರ. ಜನ ಸ್ವಲ್ಪ ಸಣ್ಣ ತರಗತಿ, ಯಾಕ ಅಷ್ಟೊಂದು ಭಕ್ತಿ ಇದ್ದಿಲ್ಲ, ಅಷ್ಟೊಂದು ಇಂಪ್ರೂವ್ ಇದ್ದಿಲ್ಲ. ಇಂಪ್ರೂವ್ ಆಕ್ಯಂತ ಬಂದಂಗೆಲ್ಲ ಜನರು ಕೂಡಕತ್ತಿದ್ರು. ಜನರು ಕೂಡ ಕತ್ತಿಂದ ಜಾತ್ರೆ ಆರ್ಭಟ ಆತ. ಇನ್ನು ದೊಡ್ಡ ವಯಸ್ಸಿನವರು ಅವರು ಹೇಳ್ತಿದ್ರು ನಮಗೆ, ಸಿಗ್ಲಿ ಈಕಿ ಬಂದು ಅಲ್ಲಿ ನಮ್ಮ ಈಗ ಹೊಲದಾಗ ಸಕ್ಕರೆ ಕಟ್ಟಿ ಹೊಲದಾಗ ಸ್ಥಾಪನಾ ಕುಂತಿದ್ಲಂತ. ಅಲ್ಲಿಂದ ನಮ್ಮ ಬಂದು ಇಲ್ಲಿ ನಮ್ಮೂರ ಗ್ರಾಮಕ್ಕೆ ವಾಸಿ ಆದ್ಲಕ್ಕಿ. ವಾಸಿಯಾಗಿಂದ ನಮ್ಮೂರು ಭಕ್ತಾದಿಗಳು ಒಂದು ಸಣ್ಣ ತರಗತಿ ಗುಡಿ ಮಾಡಿದ್ರು. ಆ ಗುಡಿನ ಕ್ರಮೇಣ 20-15 ವರ್ಷ ಇತ್ತು. ಇತ್ತಿತ್ತಲಾಗಿ ಆ ಗುಡಿನ ಬಿತ್ತು. ಮತ್ತು ನಮ್ಮೂರಾಗ ಎಲ್ಲರೂ ಕೂಡಿ ಕಟ್ಗೆ ತೊಗೊಂಬಂದು ಮತ್ತು ಕಟ್ಗೆ ಮಡಿಗೆ ಮಾಡಿದ್ರು. ಕಟ್ಗೆ ಬಡಿಗೆ ಮಾಡಿ ಆ ಹಿಂದೆ ಮುಂದೆ ಎಲ್ಲ ಗೋಪುರ ಕಟ್ಟಿಸಿ ಮಾಡಿದ್ರು. ಈಗ ಗಡ್ಡಿ ಜಾತ್ರೆ ಭರ್ಜರಿ ನಡೀತೈತಿ.
ಹಿಂದಿನ ಹಿರಿಯರು ಹೇಳಿದ ಪ್ರಕಾರ ನಾವು ಸಣ್ಣರಿರ್ಲಿಕ್ಕೆ ಸಣ್ಣರಿದ್ದಾಗ ನಮ್ಗೆ ಯಜಮಾನ್ರಾದರು ಬನಶಂಕರಿ ದೇವಿ ಈ ಊರಿಗೆ ಬರ್ಬೇಕಾದ್ರೆ ಯಾವ ರೀತಿ ಒಳಗೆ ಬಂದು ಅಂತ ಹೇಳಿದ್ದು. ಮಾಧವನಂದರೆ ವೇದನೆ ಇಲ್ಲ ಅಂತ ದೇವರು ಇಲ್ಲಿ ಕೃಷ್ಣ ಪರಮಾತ್ಮನ ಇಲ್ಲಿ ಬಂದಾನ. ಅನೇಕ ಶರಣರು ಸಂತರಾಗಿ ಹೋಗ್ಯಾರ ಇಲ್ಲಿ. ಇಂಥದ್ರಾಗ ಬಂದು ಆಕಿ ಭಕ್ತರ ಅಪೇಕ್ಷೆದ ಮೇರೆ ಬಂದು ಸಿದ್ದಾಪುರದಾಗ ಸಂಕಮ್ಮ ಬಾದಾಮಿಯಿಂದ ಸಿಗ್ಲಿ ಬಂದು, ಸಿಗ್ಲಿಯಿಂದ ಅಲ್ಲಿ ರಂಗಾಗ್ಲಿಲ್ಲ ಇಲ್ಲಿ ಬಂದು ಈ ಭಕ್ತರ ಅಪೇಕ್ಷೆದ ಮೇರೆಗೆ ಆಕಿಗೆ ಭಕ್ತರ ಅಪೇಕ್ಷೆದ ಮೇರೆಗೆ ಬಂದಾಳ ಇಲ್ಲಿ.
ನಮಗ್ ಗೊತ್ತಿದ್ದಂಗ ಸಣ್ಣ ಸಣ್ಣ ದುಂಡಿದ್ವು ಮೂರು. ಅಲ್ಲಿ ಯಾವ್ಯಾವ ಅನ್ನೋದು ನಮಗ ಇತ್ತಿತ್ತಾಗ ಸಂಕಮ್ಮ ಹಿಂದ ಪ್ರಭು ಸ್ವಾಮಿ ಗುಡಿ ಅಂತ ಮಾಡಿದ್ರು, ಇದಷ್ಟ ಗೊತ್ತು. ಇದರ ಪೂರ್ವದಲ್ಲಿ ಮೂರ್ತಿ ಗೀರ್ತಿ ಬಂದಿದ್ದು ಸಿಗ್ಲಿಯಿಂದ ಬಂತು, ಸಿಗ್ಲಿ ಭಕ್ತಾದಿಗಳಿಗೆ ಗೊತ್ತು.
ನಾವು ಸಿಗ್ಲಿ ಗ್ರಾಮದ ಶಾಖ ಬನಶಂಕರಿ ದೇವಸ್ಥಾನದ ಅಧ್ಯಕ್ಷರು ಸುಭಾಷ್ ಹುಲಗೂರು ಅಂತೇಳಿ ನಮ್ಮ ಹೆಸರು. ನಾವು ಬನಶಂಕರಿ ದೇವಸ್ಥಾನ ಇದ್ರದ್ದು ಸಿದ್ದಾಪುರದ್ದು ಮಾಹಿತಿ ಕೇಳಕ್ಕೆ ತಾವು ಬಂದಿದ್ದಕ್ಕೆ ನಮಗೂ ತುಂಬ ಸಂತೋಷ ಆಯಿತು. ಅದ್ರದ್ದು ಮಾಹಿತಿ ನಮಗೆ ಗೊತ್ತಿದ್ದ ಪೈಕಿ ಅಂದ್ರೆ ನಾವು ಇಲ್ಲಿ 1996ರಿಂದ ನಾ ಇಲ್ಲಿ ಅಧ್ಯಕ್ಷ ಆಗಿದ್ದೇನೆ. 96ರಿಂದ ಈ ದೇವಸ್ಥಾನವನ್ನು ಪೂರ್ಣ ಮುಗಿಸಿ ಇದನ್ನು ಇಲ್ಲಿ ನಮ್ಮ ಸಿಗ್ಲಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠಾಪನೆ ಮಾಡಿಸಿದ್ವಿ ನಾವೆಲ್ಲ. ಅದು ಅವಾಗ ನಮ್ಮ ಯಜಮಾನರು ಒಂದಿಷ್ಟು ವಿಷಯನ ಸಿದ್ದಾಪುರದ ಬಗ್ಗೆ ನಮ್ಮ ವಿಷಯನ ಹೇಳ್ತಿದ್ರು.
ಸಿದ್ದಾಪುರ ಬನಶಂಕರಿ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ಬೇಕಂತಂದ್ರೆ ನಾವು ಸಿಗ್ಲಿಯಲ್ಲಿದ್ದಂಥ ಯಜಮಾನ್ರು ಸುಮಾರು ನಮ್ಗೆ 60ನೇ ಇಸ್ವಿಯಿಂದ ನಾವು ಹುಟ್ಟಿದವರು.
1960ನೇ.
1960ನೇ ಇಸ್ವಿ ನಾವು ಹುಟ್ಟಿದ್ದು. ನಮ್ಮ ತಿಳಿದ ಬಗ್ಗೆ ಅಂತಂದ್ರೆ ಸಿಗ್ಲಿ ಒಳಗೆ ಬನಶಂಕರಿ ದೇವಸ್ಥಾನ ಕಟ್ಟಡ ನಿರ್ಮಾಣ ಆಗಂಥದ್ದು ಗುಡಿಯನ್ನು ಕೆಡವಿದ್ರು. ಹಳೆ ಗುಡಿಯನ್ನು ಕೆಡವಿ ಹೊಸ ನಿರ್ಮಾಣ ಮಾಡಕ್ಕೆ ಗುಡಿ ಕೆಡವಿದ್ರು. ನಮ್ಮಲ್ಲಿ ಯಜಮಾನರಾದಂಥ ಶ್ರೀಯುತ ರಾಮಚಂದ್ರಪ್ಪಜ್ಜ ಹರ್ವಿಯವರು ಈ ಗುಡಿ ಕಟ್ಟಡದಲ್ಲಿ ಅದನ್ನು ನಿರ್ಮಾಣ ಮಾಡ್ಬೇಕಂತ ಒಂದು ಮೂರ್ತಿ ಮಾಡಿಸ್ಲಿಕ್ಕೆ ಕೆರೂರೊಳಗೆ ಹಾಕಿದ್ರು.
ಪ್ರತಿಷ್ಠಾಪನೆ
ಪ್ರತಿಷ್ಠಾಪನೆ ಮಾಡಲಿಕ್ಕೆ ಮೂರ್ತಿ ಮಾಡ್ಸಕ್ಕೆ ಕೆರೂರೊಳಗೆ ಹಾಕಿದ್ರು. ನಮ್ಮಲ್ಲಿ ಗುಡಿ ಏನೈತಿ, ಕಟ್ಟಡ ಅರ್ಧಕ್ಕಾಗಿ ಯಜಮಾನರ ತೊಡಕಿನಿಂದ ಅರ್ಧಕ್ಕೆ ನಿಂತ್ಕೊಂಡು ಹೋಯ್ತು. ತಯಾರಾದಂಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ದೆ ಹಂಗೆ ಇಡಬಾರ್ದು ಅಂತಂದು ಅಲ್ಲಿ ಮೂರ್ತಿ ಮಾಡ್ತಕ್ಕಂಥ ಮೂರ್ತಿ ಅರ್ಚಕರು ಅವ್ರು ಹೇಳಿದ್ದು ಒಯ್ರಿ ನಿಮ್ಮ ಮೂರ್ತಿ ಅಂತ ಹೇಳಿದರು. ಆ ಮೂರ್ತಿನ ತಂದು ಎಲ್ಲಿ ಇಡ್ಬೇಕನ್ನೋ ವಿಚಾರ ಮಾಡಿ ಅವ್ರು ಏನು ಮಾಡಿದರು, ಸಿದ್ದಾಪುರ ಬನಶಂಕರಿ ದೇವಸ್ಥಾನ ಗುಡಿ ನಿರ್ಮಾಣ ಆಗಕ್ಕೆ ಹತ್ತಿತ್ತು. ಆ ಟೈಮ್ದಾಗ ಅವರು ನಮ್ಮಲ್ಲಿ ಸ್ಥಾಪನಾ ಮಾಡ್ತಕ್ಕಂಥ ಮೂರ್ತಿ ತೊಗೊಂಡೋಗಿ ಸಿದ್ದಾಪುರ ಗುಡಿ ಒಳಗೆ ಪ್ರತಿಷ್ಠಾಪನೆ ಮಾಡಿದರು. ಸುಮಾರು 70-75ನೇ ಇಸ್ವಿ ಇರ್ಬೋದು. ಆ ಟೈಮ್ದಾಗ ಅವರು ಮೂರ್ತಿ ಮಾಡಿಸ್ಕೊಟ್ಟಿದ್ದ ಅವಾಗ. ನಂತರ ಆ ಗುಡಿನ ಹೂವಿನ ಸಿಗ್ಲಿ ಸ್ವಾಮಿಯರಂತ ಒಬ್ಬರಿದ್ದರು. ಅವರು ಆ ಸ್ವಾಮಿಗಳು ಶಂಕರ ಸ್ವಾಮಿಯರು ಅಂತಂದು ಅವರು ಸಿದ್ದಾಪುರದೊಳಗೆ ಅಲ್ಲಿ ಒಂದು ಕಮಿಟಿಯನ್ನು ಹಿಡ್ಕೊಂಡು ಗುಡಿ ಹೊಸ ಗುಡಿ ನಿರ್ಮಾಣ ಮಾಡಿದರು.
ಶಂಕರ ಸ್ವಾಮಿ
ನಿರ್ಮಾಣ ಮಾಡಿ ಆ ಗುಡಿಗೆ ಈ ಮೂರ್ತಿಯನ್ನು ಒಯ್ದು ಅಲ್ಲಿ ಸ್ಥಾಪನೆ ಮಾಡಿದರು.
ನಮ್ಮ ಇಲ್ಲಿ
ಸ್ಥಾಪನೆ ಮಾಡಿ ಸುಮಾರು 80ನೇ ಇಸ್ವಿ ಇರ್ಬೋದು ಅಥವಾ ನನ್ನ ಪಕ್ಕ ಅದ್ರ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ಅಲ್ಲಿ ಮೂರ್ತಿ ಸ್ಥಾಪನೆ ಆಗಿಂದ ಜಾತ್ರೆ ಶುರುವಾಯ್ತು. ಜಾತ್ರೆ ಶುರುವಾಗಿ ಸುಮಾರು ಒಂದು 8-10 ವರ್ಷದ ನಂತರ ಅಲ್ಲಿದ್ದಂಥ ವಾಲಿ ಮಾಸ್ತರ್ ಅಂತಂದು ಶಿಕ್ಷಕರು ಅವರು ಜಾತ್ರೆ ಮಾಡ್ಬೇಕಾದ್ರೆ ಇಲ್ಲೊಂದು ತೇರು ಮಾಡ್ಸೋಣ ಅಂತಂದು ತೇರು ಮಾಡ್ಸೋಕೆ ಅಲ್ಲಿ ಕಮಿಟಿಯವ್ರನ್ನ ಹಿಡ್ಕೊಂಡು ಶಿಗ್ಲಿಗೆ ಪಟ್ಟಿಗೆ ಬಂದರು ಅವರು. ಅವ್ರಿಗೆಲ್ಲರೂ ಇಲ್ಲಿ ಶಿಗ್ಲಿನವ್ರು ಸಹಕಾರ ಕೊಟ್ಟು ಪಟ್ಟಿಯನ್ನು ಸಂಗ್ರಹ ಮಾಡಿ ನಮ್ಮ ಕೈಲಾದಷ್ಟು ಗುರುಗಳಿಗೆ ಕೊಟ್ಟು ಕಳಿಸಿದ್ವಿ. ನಂತರ ತೇರು ರೆಡಿ ಆಯ್ತು. ಸುಮಾರು ಒಂದು 6ರಿಂದ 8 ವರ್ಷ ಆಗಿರ್ಬೋದು ಈಗ ಅದು ತೇರು ಚಲುವಾಗಿ. ತೇರು ಎಳೆದು ಜಾತ್ರೆ ಮಾಡೋದು ಈಗ 8 ವರ್ಷದಿಂದ ಅಲ್ಲಿ ಜಾತ್ರೆ ಸಾಗುವಾಗಿ ನಡೀತಾ ಬಂದಿದ್ದು, ವಿಜೃಂಭಣೆಯಿಂದ ನಡೀತಾ ಬಂದಿದೆ.
ಭಾಳ ವಿಜೃಂಭಣೆಯಿಂದ ಆಗಲ್ಲ.
ಇದು ಹಳೆ ಇತಿಹಾಸದಿಂದ ಇಲ್ಲಿವರೆಗೆ ನಡೆದು ಬಂದಂಥ ಒಂದು ಸಿದ್ದಾಪುರ ಬನಶಂಕರಿ ದೇವಸ್ಥಾನದ ಇತಿಹಾಸ.
ನಮ್ಮ ಯಜಮಾನ್ರು ಹೇಳ್ದಂಗೆ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇದೆಲ್ಲ ಸಿದ್ದಾಪುರದ್ದು ಅವ್ರು ಏನು ಹೇಳ್ತಿದ್ರಪ್ಪ ಅಂದ್ರೆ, ನಿಮ್ಮಲ್ಲಿ ಸಿದ್ದಾಪುರದೊಳಗೆ ಬನಶಂಕರಿ ದೇವಿ ಮತ್ತು ಇದು ಎದ್ರದ್ದು ಮಳಿ ಪ್ರಭುಸ್ವಾಮಿ, ಮಳಿ ಪ್ರಭುಸ್ವಾಮಿದು ಮತ್ತು ಬಂದಮ್ಮ ಅಂತೇಳಿ ಒಂದು 3 ಕಲ್ಲು ಏನೋ ಅಲ್ಲಿ ಹುಟ್ಟಿದ್ವು.
ಉದ್ಭವ ಮೂರ್ತಿ.
ಅದಕ್ಕೆ ಅವರು ಅಲ್ಲಿ ಯಜಮಾನ್ರು ಅದಕ್ಕೆ ಹೆಸರಿಟ್ಟಿದ್ದಿದ್ದು ಏನು, ಒಂದು ಬಂದಮ್ಮನ ಮೂರ್ತಿ, ಒಂದು ಬನಶಂಕರಿ ಮೂರ್ತಿ, ಒಂದು ಮಳಿ ಸ್ವಾಮಿ ಪ್ರಭುಸ್ವಾಮಿ ಮೂರ್ತಿ ಅಂತೇಳಿ ಇದು ಮಾಡಿದ್ರು. ಅದು ಮೊದಲ ಸಣ್ಣ ಸಣ್ಣ ಇದ್ವು, ಭಾಳ ಸಣ್ಣ ಇದ್ವು. ಅದನ್ನ ಪೂಜೆ ಮಾಡ್ಕೊಂತ ಬಂದು ಯಾರೋ ಹಿಂದಿನ ಒಂದು ಅನಾದಿ ಕಾಲದಾಗಿಂದ ಅದನ್ನ ಪೂಜೆ ಮಾಡ್ಕೊಂತ ಬಂದಿದ್ರು. ಅದಕ್ಕೆ ಏನೈತಿ, ಬರ್ಬರ್ತಾ ಬರ್ಬರ್ತಾ ಇದು ಬನಶಂಕರಿ ಮೂರ್ತಿ, ಇದು ಪ್ರಭುಸ್ವಾಮಿ ಮೂರ್ತಿ, ಇದು
ಬಂದಮ್ಮ.
ಬಂದಮ್ಮ ಅಂತೇಳಿ ಕಸ ಹೇಳಿ ಕಾಸ ಅದನ್ನ ಪೂಜೆ ಮಾಡ್ಕೊಂಡು ಬಂದ್ವು. ಆವಾಗದ ಅವು ಏನಾಯ್ತು, ಆ ಕಲ್ಲು ಬೆಳ್ಕೊಂತ ಬಂದವು ಅಂತ ನಾವು ಕೇಳಿದ್ವಿ. ಆ ಕಲ್ಲುಗಳು ಅಲ್ಲೇನೀಗ ಮೂರು ಮೂರ್ತಿ ಅದಾವ, ಮೂರು ಕಲ್ಲು ಅದಾವ, ಅವು ಬೆಳ್ಕೊಂತ ಬಂದ್ವು, ಅವು ದೊಡ್ಡ ಹಾಕೊಂತ ಬಂದವು ಅಂತ ಕೇಳಿದ್ವಿ.
ಊರ್ಗುಡಿ.
ನಮ್ಮ ಅಂದಾಜು ಸುಮಾರು 1992 94ರಾಗಿಂದ 92 ಅಥವಾ 1986, 86, 87, 88ರೊಳಗೆ ನಿಮ್ಮಲ್ಲಿ ಬನಶಂಕರಿ ಗುಡಿ ಸ್ಥಾಪನೆ, ಇಲ್ಲಿ ಮೂರ್ತಿ ತೊಗೊಂಡೋಗಿ ಸ್ಥಾಪನೆ ಆಗಿದ್ದು. ಯಾಕಂದ್ರೆ 96, 90, 86ರಿಂದ 90ರ ಮಟ್ಟ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮಲ್ಲಿ ಬನಶಂಕರಿ ಗುಡಿ 16 ವರ್ಷ ಮಟ್ಟ ಏನಿತ್ತು ಹಂಗೆ ಸುಮ್ಮನೆ ಇತ್ತು. ಯಾರು ಇಲ್ಲಿ ನಮ್ಮ ಅರ್ಧ ಆಗಿ ನಿಂತ್ಕೊಂಡಿತ್ತು.
ಅರ್ಧ ಆಗಿ ನಿಂತಿತ್ತು.
ನಮ್ಮಲ್ಲಿ ಬನಶಂಕರಿ ಗುಡಿ, ಸಿಗ್ಲಿ ಬನಶಂಕರಿ ಗುಡಿನ ಬನಶಂಕರಿ ದೇವಿನ ಹೊರಗಿಂದ ಹೊರಗೆ ಪೂಜೆ ಮಾಡ್ತಿದ್ರು. ಅವಾಗ ಅದಕ್ಕೇನೈತಿ ಹಿತ್ತಾಳೆ ಮೂರ್ತಿ ಪೂಜೆ ಮಾಡ್ತಿದ್ರು.
ಹಿತ್ತಾಳಿ.
ಅದು 96ರೊಳಗೆ ನಮ್ಮಲ್ಲಿ 86ರೊಳಗೆ ಮೂರ್ತಿ ನಮ್ಮಲ್ಲಿ ಮೂರ್ತಿ ಮಾಡ್ಬೇಕಂತೇಳಿ ಇದನ್ನ ಮಾಡಿಬಿಟ್ಟಿದ್ರು. ಏನು ಮೂರ್ತಿ ತಯಾರು ಮಾಡಿಸ್ಬಿಟ್ಟಿದ್ರು. ಮೂರ್ತಿ ತಯಾರು ಮಾಡಿಸಿದ್ರು ಅಂದ್ರೆ ಅದಕ್ಕೇನೈತಿ ನಮ್ಮಲ್ಲಿ ಅದನ್ನ ಹಿಂದಿಂದು ಮತ್ತು ಮುಂದಿಂದು ಇದನ್ನ ಭವಿಷ್ಯ ಹೇಳ್ತಿದ್ರು. ಯಾರು? ನಮ್ಮ ಅರವಿ ರಾಮಚಂದ್ರ ಪಜ್ಜರು ಭವಿಷ್ಯ ಹೇಳ್ತಿದ್ರು.
ರಾಮಚಂದ್ರ
ಭವಿಷ್ಯ ಹೇಳ್ಬೇಕಾದ್ರೆ ಏನೈತಿ, ನಮ್ಮಲ್ಲಿ ಗುಡಿ ತಯಾರಾಗಿಲ್ಲ, ಸಿಗ್ಲಿ ಗುಡಿ ತಯಾರಾಗಿಲ್ಲ. ಸಿಗ್ಲಿ ಗುಡಿಗೆ ಅಂತೇಳಿ ನಾವು ಏನು ಮಾಡಿದ್ವಿ, ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಮೂರ್ತಿ ಮಾಡ್ಸೇವಿ. ಅದು ಇಲ್ಲಿ ಪ್ರತಿಷ್ಠಾಪನೆ ಆಗೋದಿಲ್ಲ. ಈಗ ಸದ್ಯ ಏನೈತಿ ಇದ್ರೊಳಗೆ ಸಿದ್ದಾಪುರದೊಳಗೆ ಗುಡಿ ತಯಾರಾಗತೈತಿ.
ಸಿದ್ದಾಪುರ.
ಅವತ್ತು ಅವರು ಗುಡಿ ತಯಾರಾಗಿ ಕುತ್ಕೊಂಡ್ರೆ ಅವ್ರಿಗೆ ಮೂರ್ತಿ ನಮ್ಮಲ್ಲಿದ ಕೊಟ್ರೆ ಯೋಗ್ಯ ಆಕತಿ, ಇಲ್ಲಿ ಇಟ್ಕೊಂಡು ಕುಂದ್ರದು ಸರಿ ಅಲ್ಲ ಇದನ್ನ ಅಂತೇಳಿ ಅವರು ಒಂದು ತಮ್ಮ ಒಂದು ಮುಂದಿನ ಒಂದು ಆಗು ಹೋಗುಗಳ ಬಗ್ಗೆ ವಿಚಾರ ಮಾಡಿ ಅದನ್ನ ಅವ್ರು ಸೂಚನೆ ಮಾಡಿದಕ್ಕೆ ಸಿಗ್ಲಿಗೆ ಬರಂಥ ಮೂರ್ತಿ ಸಿದ್ದಾಪುರದ ಪ್ರತಿಷ್ಠಾಪನೆ ಮಾಡಿದ್ರು ಅಂತೇಳಿ ನಾವು ಕೇಳೇವಿ ಹಿಂದೆ. ಅದು ನಮ್ಮ ಯಜಮಾನರು ಹೇಳಿದ್ದಂಥ ವಿಷಯ ಇದೆ. ಅದು ಪೂರ್ತಿ ನಮ್ಗೆ ಅದ್ರ ಬಗ್ಗೆ ನಾವ ನೋಡಿಲ್ಲ. ಈ ಥರ ಮಾಡಿ ಅಲ್ಲಿ ಉದ್ಭವ ಮೂರ್ತಿನೇ ಐತಿ, ಅದ್ರ ಜೊತೆಗೆ ಕಟ್ಟದಂಥ ಮೂರ್ತಿನೂ ಪ್ರತಿಷ್ಠಾಪನೆ ಮಾಡಿ ಅದನ್ನ ಪೂಜೆ ಮಾಡಕತ್ತಾರ. ಆಮೇಲೆ ಏನೈತಿ ನಮಗೆ ಗೊತ್ತಿದ್ದಂಗೆ ಅದೇನೈತಿ 92 94ರಾಗ ನಿಮ್ಮಲ್ಲಿ ಜಾತ್ರೆ ಶುರು ಆತು ಅಂತ ಕೇಳೇವಿ ನಾವು 92 94ರೊಳಗೆ. ಯಾಕಂದ್ರೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಂದ ಅಲ್ಲೇ ಜಾತ್ರೆ ಚಲೋ ಆತು.
ಮಾಡಿ
ಯಾಕಂದ್ರೆ ಜಾತ್ರೆ ಚಲೋ ಆತು. ಆಮೇಲೆ ಐತಿ ಆ ಜಾತ್ರೆ ಏನೈತಿ ಪ್ರತಿ ವರ್ಷದಿಂದ ವರ್ಷಕ್ಕೆ ಅಂತ ಬೆಳವಣಿಗೆ ಆಗತ್ತು. ಬೆಳವಣಿಗೆ ಆಕತ್ತು. ಅದನ್ನೇನೈತಿ 92ರಾಗ ಜಾತ್ರೆ ಚಲೋ ಆಗಿಂದ 86 87ರಾಗ ಮೂರ್ತಿ ಪ್ರತಿಷ್ಠಾಪನೆ ಆತು. 92 94ರಾಗ ಜಾತ್ರೆ ಚಲೋ ಆತು. ಅದಾಗಿಂದ ವರ್ಷ ಒಂದು ವರ್ಷ ಬೆಳ್ಕೊಂತ ಬಂದದ್ದು ನೋಡ್ಕೊಂಡು ಕಸ ಅಲ್ಲೇ ಮೊದಲ ಏನೈತಿ ಜಾತ್ರೆಗೆ ಉತ್ಸವ ಸ್ವಾಮಿ ಮಧ್ಯೆ ಏನೇನು ಮಾಡ್ತಾರಲ್ಲ, ಒಂದು ಗಡಿ ಇಲ್ಲ, ಒಂದು ಸಣ್ಣ ಒಂದು ಚಕಡಿ ಮೇಲೆ ಟೈಪ್ ಮಾಡ್ತಾರಲ್ಲ, ಆ ಟೈಪ್ ಮಾಡಿ ಕಾಸ ಜಾತ್ರೆ ಶುರು ಮಾಡಿದ್ರು.
ಉತ್ಸಾಹ ಜಾತ್ರೆ ಅಲ್ಲಲ್ರಿ, ಉತ್ಸಾಹ ಅಂದ್ರೆ ಸಣ್ಣದು ಉತ್ಸಾಹ.
ನಂತರ ಅದೇನೈತಿ ಗಡ್ಡಿ ತೇರು ಮಾಡಿದ್ರು. ಅದಕ್ಕೆ ಗಡ್ಡಿ ತೇರು ಮಾಡಿಂದ ಮಾಡಿದ್ರ ಅಂತ ನಾವು ಕೇಳಿದ್ವಿ. ಇದನ್ನ ನಮ್ಮ ಯಜಮಾನ್ 96ರಿಂದ ಈ ಕಡೆ ಗೊತ್ತಲಿಕ್ಕಾಗಿ ನಾವು ಅಲ್ಲಿ ಹೋಗಿದ್ವಿ. ಅವಾಗೇನಿತ್ತು ಗಡ್ಡಿ ತೇರಿತ್ತು, ಗಡ್ಡಿ ತೇರು ಎಳಿತಿದ್ರು, ನೋಡೀವಿ ಅದನ್ನ. ಆಮೇಲೆ ಈಗೇನು ಹೇಳಿದ್ರಲ್ಲ ವಾಲಿ ಮಸ್ತರ್ ಅಂತೇಳಿ, ವಾಲಿ ಮಸ್ತರ್ ಏನೈತಿ ಈಗಿದ್ದಂಥ ಪ್ರಶಸ್ತಿವಾದಂಥ ಸುಸಜ್ಜಿತವಾದಂಥ ತೇರು ಮಾಡಿಸಿದ್ರು.
ವಾಲಿ ಮಾಸ್ತರ್ ಅಂತಂದು.
ಅವಾಗ ಅದು ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಅದು ತೇರಾಗಿಂದ ಮತ್ತೊಂದು ಸ್ವಲ್ಪ ಏನೈತಿ ಅಲ್ಲಿ ಜಾತ್ರೆ ಆಯ್ತು, ಅಲ್ಲಿ ಒಂದು ವೈಭವ ಜಾಸ್ತಿ ಹಾಕುವಂತ ಬಂದೈತಿ ಅಂತ ನಾವು ಕೇಳೇವಿ. ಇಷ್ಟು ಮಾತ್ರ ನಮ್ಗೆ ಗೊತ್ತಿದ್ದಂಥ ವಿಷಯ.
ಈಗ ನಾವು ನೋಡಿದ ಹಾಗೆ ಅರ್ಥಗರ್ಭಿತವಾಗಿ ದೇವಿಯ ಇತಿಹಾಸ ಮತ್ತು ಅನುಭವದ ಮಾತುಗಳನ್ನು ಹೇಳಿದ ಹಿರಿಯರಿಗೆ ಧನ್ಯವಾದಗಳು. ಈಗ ನಮ್ಮೂರು ಜಾತ್ರೆಯ ಒಂದು ಸೊಗಸಾದ ಚಿತ್ರೀಕರಣವನ್ನು ಸವಿಯೋಣ.
ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ, ಘಲ್ಲು ಘಲ್ಲೆನುತಾವ್ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲು ತಾ ಜಣುತಾ ಗೆಜ್ಜೆ ಘಲ್ಲು ತಾ ಜಣುತಾ, ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಣಿಯೋ, ನಂಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಣಿಯೋ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು.
ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಹೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ಘಲ್ಲು ಘಲ್ಲೆನುತಾ ದೋಸ್ತಿ, ಘಲ್ಲು ಘಲ್ಲೆನುತಾ, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ.
ಗ್ರಾಮ ಫೋನಿನ ಗಾನ ಚಂದ, ತಟ್ಟೊ ಟಮಟೆಯ ತಾಳ ಚಂದ, ಮಟ್ಕಾನ ಆಡಿ ಮಾಡೋ ಜಗಳ ಚಂದ, ಕದ್ದು ತಿನ್ನುವ ಕೋಳಿ ಚಂದ, ಕಳ್ಳ ಬಟ್ಟಿಯ ಸೇಂದಿ ಚಂದ, ಹಳ್ಳದ ಏಡಿಕಾಯಿ ಚಂದ ಚಂದ. ಅಜ್ಜ ಅಜ್ಜಿ ಕಳ್ಳ ನೋಟ, ಸಂದುಗೊಂದಿ ಪ್ರೀತಿ ಪಾಠ, ಕೆಣಕುತ್ತೈತೆ ಮಾಯಾ ಗಾತಿಯ ಮೈಯ ಮಾಟ.
ಘಲ್ಲು ಘಲ್ಲೆನುತಾ ದೋಸ್ತಿ, ಘಲ್ಲು ಘಲ್ಲೆನುತಾ, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾ, ಘಲ್ಲು ಘಲ್ಲೆನುತಾ ದೋಸ್ತಿ, ಘಲ್ಲು ಘಲ್ಲೆನುತಾ, ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾ ಗೆಜ್ಜೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ subscribe ಮಾಡಿ,
ಶೇರ್ ಅಂಡ್ ಲೈಕ್ ಮಾಡಿ.
ಈ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.